ಆಡು ಮಾಡವ ನುಂಗಿ ಕ್ವಾಡಿ ಸುಣ್ಣವ ನುಂಗಿ, ಆಡು ಮಾಡವ ನುಂಗಿ ಕ್ವಾಡಿ ಸುಣ್ಣವ ನುಂಗಿ, ಹಾಡಕ್ ಬಂದ ಪಾತ್ರದಕ್ಕೆ ತಬಲ ನುಂಗಿತ್ತ ತಂಗಿ. ಕೋಡ್ಗಣ್ಣ ಕೋಳಿ ನುಂಗಿತ್ತ, ಕೋಡ್ಗಣ್ಣ ಕೋಳಿನ ನುಂಗಿತ. ಬುಡು ಬುಡು ಅಂತೈತಿ, ಬುಡು ಮೇಲಾಗುತ್ತೈತಿ, ಜಾಗದಾಗ ಬಲವಿಲ್ಲ. ಆಯ್ ಕತ್ತಿಗೆ ಕೋಡಿಲ್ಲ, ಆಕಳಿಗೆ ಬಾಲಿಲ್ಲ. ನಾ ಏನು ಸಾಮಾನ್ಯನಲ್ಲ. ಕಪ್ಪತ್ ಗುಡ್ಡದಾಗ ಎಪ್ಪತ್ತು ವರ್ಷ ತಪ್ಪಲ ಮಾಡಿ ಒಂಟಗಾಲಿಲೆ ಸೂಜಿ ಮೇಲೆ ನಿಂತ ಮಗನ ಗುದ್ದಲಿ ಮಾಡಿದ ಗುದ್ಲಪ್ಪ ಸ್ವಾಮಿಗಳು ಅಂತಾರೆ ನಮಗೆ. ಯಾರಿಗೆ ಏನೇನಾಗ್ಯದ ಕೇಳ್ರಿ, ನಾ ಹೇಳ್ತೀನಿ. ಯಾರ ಮನೇನ ಹೆಂಡ್ರು ಓಡಿ ಹೋಗ್ಯಾರ ಇಂತಲ್ಲೇ ಅದಾರ ಅಂತ ಹೇಳ್ತೀನಿ. ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ನೀರಿನಲ್ಲಿ ಮೀನ ಇರುವ ಹಾಗೆ ಮಾಡಬಲ್ಲೆ. ಹೆಚ್ಚು ಕಮ್ಮಿ ಇದ್ರೆ ಹಿಂದಿಂದು ನೋಡ್ತೀನಿ, ಮುಂದಿಂದು ನೋಡ್ತೀನಿ, ನಡ್ಬರ್ಕಿಂದು ನೋಡಿ ಹೇಳ್ತೀನಿ. ನಾ ಎರಡು ಬಳ್ಳಿನ ಸಂಧ್ಯೆ ಅಂತ ಹೇಳ್ತೀನಿ. ನಾ ಹೇಳಿದ್ದು ಇಟ್ಟತನ ಕರೆವಂದ್ರಿ ಅಂದ್ರೆ ನಿಮ್ಮ ಮಾಣಿ ಮಾಡಿ ಹೇಳ್ತೀನಿ, ಎಲ್ಲ ಸುಳ್ಳ. ಬಂಡಲ್ ನನ್ನ ಮಗನ ಸಿಕ್ಕಾಪಟ್ಟಿ ಸಾಲ ಮಾಡೀನ್ರಿ. ಸಾಲಗಾರರು ಬಂದು ಒದ್ದು ಎಳ್ಕೊಂಡು ಹೋಗಿ ಕಂಬ ಕಟ್ಟಿ ಹಾಕಿ ಬಡಿಯಾಕತ್ತಿದ್ರು. ಇವನು ಅವನು ಬಡಿಸ್ಕೊಳ್ಳೋದು ಬೇಡ, ಸುಮ್ಮನೆ ಸಾಯ್ಬೇಕಂತ ಹೊಳಿ ಮುಣಗಾಕಂತ ಹೋಗಿನಿ. ಅಲ್ಲಿ ಒಬ್ಬ ಸಾಧು ಬಿಚ್ಚಿಟ್ಟು ಮುಣಿ ಮುಣಿಗೆ ಹೇಳಾಕತ್ತಿದ್ದವ. ಅವ ಮುಣಿ ಮುಣಿಗೆ ಹೇಳೋದ್ರಾಗ ನಾ ಹಾಕೊಂಡು ಬಂದೀನಿ. ಸಾಲ ಕೊಟ್ಟರು ಕಾಲಿಗೆ ಬಿದ್ದು ಸಾವಿರದ ಒಂದು ರೂಪಾಯಿ ಕೊಟ್ಟು ಹೋಗ್ಬೇಕಾ? ಏನಾರ ಇರ್ಬೇಕಿದ್ರ ಮಹಿಮಾ ಅಂತಿನ. ಅಂಥದ್ರೊಳಗೆ ನಾವೊಂದು ಹುಡುಗಿ ಲವ್ ಮಾಡೀನ್ರಿ. ಆಕೆ ನನ್ನ ಭಾಳ ನಂಬ್ಯಾಳ. ಆದ್ರೆ ನಡ್ಬರ್ಕ್ ಒಬ್ಬ ಡುಮ್ ನನ್ನ ಮಗ ಗಂಟು ಬಿದ್ದಾನ ಕಾಣತ್ತ. ಏನಾರ ಮಾಡಿ ಆಕಿನ ತಗೊಂಡು ಹೋಗ್ಬೇಕಪ್ಪ ಚಿಕ್ಕಲಿಗೆ ರಾಶಿಗೆ, ಇಲ್ಲ ಅಂದ್ರೆ ಸಜ್ಜಾಗಂಗಿಲ್ಲ. ಬುಡು ಬುಡು ಅಂತೈತಿ, ಬುಡು ಮೇಲಾಗುತ್ತೈತಿ, ಜಾಗದಾಗ ಬಲವಿಲ್ಲ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕೆ ಒಯ್ತಾರ.
ಅಪ್ಪರ ಸತ್ತ ಮೇಲೆ ಸುಡ್ಗಾಡಕ್ ಹೋಗ್ಲಿಲ್ಲ, ಮನೆಗಿಟ್ಟು ಪೂಜಾ ಮಾಡ್ತಾರೇನ್ರಿ?
ಬಾ ಭಕ್ತಳೇ ಬಾ, ನಿನ್ನ ಆಸೆ ಏನಿದೆ ನನ್ನ ಹತ್ರ ಈಡೇರಿಸಿಕೋ.
ಆ ನಮಸ್ಕಾರ ರೀ ಸ್ವಾಮಿಗಳ.
ಇರ್ಲಿ, ಮಾಡಿದ್ನಿ ನಿನಗ.
ಅಪ್ಪರ ನೀವು ಭವಿಷ್ಯ ಹೇಳ್ತೀರೇನ್ರಿ?
ಓ ಹೇಳಬಲ್ಲೆವು, ಹೇಳಿ ತಿಳಿಯಬಲ್ಲೆವು, ತಿಳಿದದ್ದನ್ನು ಮಾಡಬಲ್ಲೆವು, ಮಾಡಿದ್ದನ್ನು ಯಾರಿಗೂ ಗೊತ್ತಾಗ್ಲಾರ್ದಂಗೆ ಸುಮ್ಮ ಕುಂದ್ರಬಲ್ಲೆವು.
ಹೆಂಗ್ರಿ ಅಪ್ಪರ?
ಹಿಂದಿಂದು ನೋಡಿ ಹೇಳ್ತೀನಿ, ಮುಂದಿಂದು ನೋಡಿ ಹೇಳ್ತೀನಿ, ನಡ್ಬರ್ಕಿಂದು ನೋಡಿ ಹೇಳ್ತೀನಿ. ನಾ
ಅಪ್ಪರ ಹಿಂದಿಂದ ಮುಂದಿದ್ ಗೊತ್ತಾಯ್ತ್ರಿ, ಇದು ನಡಬರಿಕಿಂದ ಅಂದ್ರ ಗೊತ್ತಾಗ್ಲಿಲ್ಲ ನೋಡ್ರಿ.
ಎರಡು ಬಳ್ಳಿನ ಸಂಧ್ಯಂದು ನೋಡಿ ಹೇಳ್ತೀನಿ ಅಂದೆನ.
ಹೌದ್ರಿ, ಹೇಳ್ರಿ, ನಮ್ಗೆ ಎಷ್ಟು
ಏ ರೊಕ್ಕ ಆಗತ್ತೆ ನೋಡಿ, ತಿಳಿದ ಗೆದ್ದಿದಿ.
ಎಷ್ಟಾಗತ್ರಿ?
ಇವತ್ತಿನ ಪೇಮೆಂಟ್ ಏಟೈತಿ ಓಟು ನನಗ ಕೊಟ್ಟು ಬಿಡು.
ಇನ್ನ ಮಾಲಕರು ಕೊಟ್ಟಿಲ್ರಿ ಇವತ್ತಿನ ಪೇಮೆಂಟ್.
ಕೊಟ್ಟಿಂದರ ಮುಟ್ಟಿಸು.
ಅಪ್ಪರ ಕೊಟ್ಟಿದ್ ಹತ್ತು ರೂಪಾಯಿ ಕೊಟ್ರ ನೋಡ್ರಿ.
ನಾನೇನು ಸಾಮಾನ್ಯನಲ್ಲ. ಕಪ್ಪತ್ತು ಗುಡ್ಡದಾಗ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಪ್ಪಿ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜುಗ, ಗಜುಗಿನ ಮೇಲೆ ಒಂಟಗಾಲಲ್ಲಿ ನಿಂತು ತಪಸ್ಸು ಮಾಡಿನ.
ಅಪ್ಪರ ಕಪ್ಪಿಗತಿ ಏನಾಗಿರ್ಬೇಕ್ರಿ?
ಏ ಭಾಳ ಐತಿ ನಂದು, ಇನ್ನೂ ಕೇಳಿಲ್ಲ.
ಇನ್ನ ಕೇಳಿಲ್ಲ ನೋಡ್ರಿ.
ಇಲ್ಲಿ ಕುಂತಾನಲ್ಲ, ಇವು ಸಣ್ಣವಿದ್ದಾಗ ಇವಂದು ದೊಡ್ಡವನು ಮಾಡಿದವ ನಾನ.
ಹೌದ್ರಾ?
ಅದು ಒಂದು ದೊಡ್ಡ ಪವಾಡ ಗಂಗಾವತಿಯಾಗ. ನೀನು ಕೇಳಿದ್ರೆ ನಗ್ತಿದಿ, ಅದಕ್ಕೆ ಹೇಳ್ತೀನಿ ಮುಂದಕ್ಕೆ ಮಾಡಿ. ರೊಕ್ಕ ಅದಾವಿಲ್ಲ?
ಅದಾವ್ರಿ
ಏಟೈತಿ?
ನೋಡ್ರಿ, ಹತ್ತು ರೂಪಾಯಿ ಅದಾವ್ರಿ.
ಇಪ್ಪತ್ತೈತಿ. ನೈಂಟಿ ಬರಂಗಿಲ್ಲ, ಸಿಂಗಲ್ ಇಡ್ಲಿ ಬರ್ತದ ಬಿಡು. ಮುಂದಕ್ಕೆ ಮಾಡಿ ನಿಂದು ಕೈನ
ಏನ್ರಿ? ಅಯ್ಯ ತಗೋರಿ.
ಕೈನ ಮಾಡು. ಕೈ ಯಾ ಕೈ ಮಾಡಿದಿ? ನಡೆಯಂಗಿಲ್ಲ ನಮಗ, ನೀರುಂಡು ಕೈ ಬೇಕು.
ಎದಕ್ರಿ? ನೀರು ಓ ತಗೋರಿ ತಗೋರಿ. ಎಡಗೈ ಬೇಕ್ರಿ
ಹೆಸರು ಹೊಡ್ಯಂಗಿಲ್ಲ ನಾನು. ಏನಿದ್ರು ನಮ್ಮದು ಹಂಗ ಅಜ್ಮಾಶಿನ ಮೇಲೆ ನೀರುಂಡು ಕೈ ಇದು. ಯಾ ನಮ್ನಿ ಎಳಿದೈತೋ ಮರ ಕೈ.
ಅಪ್ಪರ? ಹಂಗ್ಯಾಕ್ ತಿಕ್ಕ ಹಂಗ್ಯಾಕ್ ತಿಕ್ಕ ಇಸಕತ್ರಿ?
ಇಲ್ಲ, ಅವು ಇಚ್ಗಿಲ್ಲ, ನಾ ಅದ್ಮೀನಿ.
ಏನ್ರಿ
ಕೈಯನ್ ಗೆರಿ ಎಲ್ಲ ಸೌದೋಗ್ಯಾವು. ಅಲ್ಲಿ ಅದ್ಮಿದ್ರೆ ಇಲ್ಲಿ ಗೆರಿ ಅಳ್ತಾವು, ಅದ ಗೆರಿ ಅಳ್ತಾವು ನೋಡು.
ಏನ್ರಿ
ಕೈ ಗೆರಿ ಒಂದು ಇಲ್ಲ. ಯಾ ನಮನಿ ತಿಕ್ಕಿದಿ?
ಏನ್ರಿ?
ನಿನಗ ಗೊತ್ತು ತಿಕ್ಕಿದಕ್ಕಿ. ನಾನು ಕೇಳಿದ್ರೆ ನಾ ಏನು ಹೇಳಿ? ಒಂದು ಗೆರಿ ಇಲ್ಲ. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ, ಜಾಗದಾಗ ಬಲವಿಲ್ಲ. ನಿನ್ನ ರಾಶಿ ಒಳಗೆ ಹೇಳ್ಬೇಕಂತಂದ್ರೆ ರಾವು ಎದುರು ನಿಂತಾನ, ಗಜ ಗದುಮ್ ನಿಂತಾನ, ಮಂಗಳ ಮಲಿಗ್ಯಾನ. ಅವ ಯಾಕೆ ಮಲಿಗ್ಯಾನ ಗೊತ್ತನು? ಹೇಳಕ್ಕಾಗಿಲ್ಲ, ಅದಕ್ಕೆ ಮಲಿಗ್ಯಾನವ. ನೀ ಎಬಿಸ್ದಾಗ ಹೇಳ್ತಾನವ. ಹ್ಞೂ, ನಿನ್ನ ರಾಶಿ ಒಳಗೆ ಹೇಳ್ಬೇಕಂದ್ರೆ ಎರಡು ಮಂಗ್ಯಾಗ ಒಳಗಂಟು ಬಿದ್ದಾವು.
ಹೌದ್ ನೋಡ್ರಿ ಅಪ್ಪರ, ಕರೆ ನೋಡ್ರಿ, ಕರೆನ.
ಸಿದ್ಧ ಶಿವ್ಯ, ಅದ್ರಾಗ ಯಾರನ್ನ ಮಾಡ್ಕೊಂಡ್ರು ಸುಖ ಸಿಗ್ತದಂತ ವಿಚಾರಕ್ಕೆ ಬಿದ್ದಿದಿ, ಹೌದಲ್ಲ?
ಹ್ಞೂ ರೀ ಹ್ಞೂ ರೀ ಅಪ್ಪರ, ಹೌದ್ ನೋಡ್ರಿ.
ಶಿವ್ಯನ ಮಾಡ್ಕೋ, ಸಿದ್ಧನ ಮಾಡ್ಕೋಬೇಡ.
ಯಾಕ್ರಿ? ಎದಕ್ರಿ?
ಎಂಟು ದಿನದಾಗ ರಾಂಡಿ ಮುಂಡಿ ಆಗ್ತೀನಿ.
ಹೆಂಗ್ ಆಗ್ತೀನ್ರಿ ನಾನು?
ಸಿದ್ಧ ಎಂಟು ದಿನದಾಗ ಕೋಳಿ ಕಾಲಾಗ ಸಿಕ್ಕೊಂಡು ಸಾಯ್ತಾನವ.
ಅಪ್ಪರ ಕೋಳಿ ನೋಡಿದ್ರೆ ಎಷ್ಟು, ಮನುಷ್ಯ ನೋಡಿದ್ರ ಅಷ್ಟ ಅದನ್ರಿ ಕೋಳಿ.
ಇಲ್ಲ, ಅದ್ರಾಗೂ ಸಾಯ್ತಾನವ. ಒಟ್ಟ ಶಿವ್ಯನ ಮಾಡ್ಕೊ, ನೀ ಸುಖದಾಗ ಇರ್ತಿದಿ.
ಹೌದ್ರ?
ಬೇಕಾದಂಗ ನಾಲ್ಕುನೂರು ತಗಡಿನ ಮಾಲಾಗ್ತಾ ಆಗ್ತೀನಿ.
ಹೌದ್ರಿ,
ಹ್ಞೂ, ಸಣ್ಣವ್ರನ್ನ ದೊಡ್ಡವ್ರನ್ನ ಮಾಡ್ತೀನ.
ಮಾಡ್ರಿ ಮಾಡ್ರಿ.
ಹೌದಲ್ಲ? ನೀ ಯಾರನ್ನ ಮಾಡ್ಕೊಂತಿ?
ಮತ್ ಯಾರ್ ಮಾಡ್ಕೋಬೇಕಂತ ವಿಚಾರ ಮಾಡಕತ್ತೀನಿ.
ನೀನು ವಿಚಾರ ಹೇಳು, ಹೆಂಗೈತ್ ನಿನಗ? ಶಿವ್ಯಾನ ಮಾಡ್ಕೋ, ತುಪ್ಪದಾಗ ಜಾರಿ ಬೀಳ್ತದ ನಿಂದು.
ಮಲ್ಲಿಗೆ ಹೂವಂತ ಮನದಾಕಿ ಬಂದಾಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗ ಮೆಲ್ಲಗ ಮಾತಾಡಿ ಸೇರ್ಯಾಳೋ ನನ್ನ ಹೃದಯ ಗುಡಿಗಿ. ಏನ ಮೈಯ ಮಾಟ ಬಳುಕಾಡತೈತಿ ಸೊಂಟ, ವಾರಿಗಣ್ಣ ನೋಟ ಕೋಲ್ ಮಿಂಚಿನಂಗ ತೇಟ, ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ನಮ್ಮ ರೊಟ್ಟಿ ಜಾರಿನ ಗಟ್ರದಾಗ ಬೀಳ್ತತೇನ? ಏ ಅವಿನ ಇಲ್ಲ ನಿಂತಿಲ್ಲ, ನಾನು ನೀನ್ ನೋಡೇ ಇಲ್ಲ. ಅಲ್ಲ ಇವ ಯಾರವ?
ಏ ಸ್ವಾಮಿಗಳದಾರ,
ಏ ಯಾಕೋ ಅವ ಇವ ಅಂತಿದಿ? ತೆಗೆಂದೇನು ಮೂರನೇ ಕಣ್ಣು?
ಅಲ್ಲಿರ್ಲಿ ಮೂರನೇ ಕಣ್ಣು. ಯಾರು ಇವ್ರು?
ಸ್ವಾಮಿಗಳಿಗೆ ಹಿಂಗ ಅನ್ನಿ ಕಿಮ್ಮತ್ ಕೊಡುದು.
ಸ್ವಾಮಿಗಳದಾರ.
ಸ್ವಾಮಿಗಳು ಇವ್ರು?
ಹಾ,
ಹಾ,
ಏನ್ ಮಾಡ್ತಾರೆ ಇವ್ರು?
ಭವಿಷ್ಯ ಹೇಳ್ತಾರ.
ಬಾಕಿ ನಿಂದಿರ್ತೀವಿ. ದೈವ ಸ್ವಾಮಿಗಳು ಏನ್ ಮಾಡ್ತಾರ ಅದು ಗೊತ್ತಿಲ್ಲ ನಿನಗ.
ಅಂದ್ರೆ ಸ್ವಾಮಿಗಳು ಭವಿಷ್ಯ ಹೇಳ್ತಾರ?
ಹಾ, ಅಂತಿಂತದಲ್ಲ.
ಯಾವ್ದು?
ನಾ ಕಪ್ಪತ್ತು ಗುಡದಾಗ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಾಪಿ ಕಾಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜುಗ, ಗಜುಗಿನ ಮೇಲೆ ಒಂಟುಗಾಲಲ್ಲಿ ನಿಂತು ತಪಸ್ಸು ಮಾಡಿದ ಮಹಾ ತಪಸ್ವಿ ನಾನು.
ಹ್ಞೂ,
ಗುದ್ದಲಿ ಮಾಡಿದ ಗುದ್ಲಪ್ಪ ಸ್ವಾಮಿಗಳು ಅಂತಾರೆ ನಮಗ.
ಗುದ್ಲಪ್ ಸ್ವಾಮಿಗಳ್ರಿ ನೀವು?
ಹಾ,
ಅಲ್ಲ, ಕಪ್ಪಿಗತಿ ಏನಾಗಿರ್ಬೇಕು,
ನೀನ ತಿಳ್ಕೊ
ಏನಾಗಿರ್ಬೇಕು?
ಸೂಜಿ ಗತಿ ಏನಾಗಿರ್ಬೇಕತ್ತ?
ಏ ಅಪ್ಪರ ಗತಿ ಏನಾಗಿರ್ಬೇಕ?
ತಿಳ್ಕೊ. ಆಕಿನೇನು ಕೇಳ್ತಿದ್ದಿ ಕಾಪಿ ಸೂಜಿ?
ಹ್ಮ್,
ಹುಚ್ಚು ನನ್ನ ಮಗನ.
ಆಕೆ ಹೇಳೋಲ್ಲ. ಅಜ್ಜ, ನೀವು ಇವ್ರ ಭವಿಷ್ಯ ಯಾವ್ದಾವ್ದು ಹೇಳ್ತಾರು?
ಹಿಂದಿಂದು ನಡಬರಕಿಂದ ಅದ ಹೇಳ್ತಾರ ಅವ್ರು.
ಹಾ, ನಾವು ಮುಂದಿಂದ ಕೇಳಿವು ಹಿಂದಿಂದ ಕೇಳಿವು, ಇದ್ಯಾವ್ದಿಂದ ಸ್ಪೆಷಲ್ ನಡಬರಕ್ಕಿಂದು?
ಎರಡು ಬಾಳೆನು ಸಂಡ್ಯಾಂದು
ಅಂದ್ರೆ ನೀವೇನ್ ನಿಂದ್ರಿಸಿ ನೋಡ್ತೀರೋ ಏನು ಮಲಗಿಸಿ ನೋಡ್ತೀರೋ?
ಇನ್ ನಿನಗೆ ಹೆಂಗ ಅನು ಆಗುತ್ತದ ಪ್ರಕೃತಿ ಮ್ಯಾಲ ಡಿಪೆಂಡು.
ಅಜ್ಜ, ನಂದು ಒಂದ್ ಸ್ವಲ್ಪ ಭವಿಷ್ಯ ಹೇಳ.
ಏ ನಾ ಗಂಡಸರಿಗೆ ಅಂದು ಹೇಳೇ ಇಲ್ಲ, ನನಗೆ ಹಾಗೇ ಬಂದಿಲ್ಲ ಗಂಡಸರು.
ಯಾಕ ಗಂಡಸ್ರದೇನ ಗಂಡ ಬಿರ್ಸ್ ಸತ್ತೈತೇನ?
ನಿನ್ನ ಮೇಲೆ ಡಿಪೆಂಡ್ ಅದು.
ಹೌದಾ? ಇರ್ಲಿ ಹೇಳ, ನಾನು ನಿನಗೆ ಏನ ಕೊಡ್ತಿಲ್ಲ.
ಏ ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಏ ಅಜ್ಜ, ಹಂಗ ಮಾಡ್ಬಿಡಿ ಹೇಳಜ್ಜ.
ಅಜ್ಜ ಅನ್ಬೇಡ, ಸ್ವಾಮ್ಯಾರನ್ನು.
ಮತ್ತೇನನ್ಲಿ? ಸ್ವಾಮಿಗಳು ಹೇಳ್ರಿ, ಸ್ವಾಮಿಗಳು.
ಹ್ಞೂ, ನಾನು ಇವ ಬಿಡಂಗಿಲ್ಲ ಇವ.
ಹಾ
ಮಲ್ಲ ಇದು ಜಾನಪದದ ಐತಿ ಕಾಣತ್ತ, ಇದ್ರ ಜೋಡಿ ಗುದ್ದಾಡದ ಬೇಡ, ರೊಕ್ಕ ಆಗತ್ತ
ಹಾ, ರೊಕ್ಕ ಆಗತ್ರಿ? ಎಷ್ಟಾಗತ್ರಿ?
ಇಪ್ಪತ್ತೈದು ನೂರು.
ಇಪ್ಪತ್ತೈದು ನೂರ? ಅವಿ ಎಷ್ಟು ಕೊಟ್ಟಿವ ನೀನು?
ಹತ್ತು ರೂಪಾಯಿ ಕೊಡ್ತೀನಿ.
ಹತ್ತು ರೂಪಾಯಿ? ಬರೀ ಹತ್ತು ರೂಪಾಯಿ ಜುಜುಬಿ. ಯಪ್ಪ, ಸ್ವಾಮಿಗಳಂದ್ರೆ ಏನು ತಿಳ್ಕೊಂಡಿನಿ? ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ. ಹಾ, ಅವನೇನು ಡಾಂಬರ್ಕ ರೋಡ್ ರೋಡಿಗೆ ಡಾಂಬರ್ ಹಾಕೋ ಮಾಡಿಯ?
ಏ ಹಂಗಿಲ್ಲ.
ಏನ್ ಎತ್ತಿಗೆ ನಾಲ್ ಬಡಿಯಾವ ಮಾಡಿಯ?
ಏನು ಬಾಟ್ಲಿ ಯಾರು ಸ್ವಾಮಿ ಮಾಡಿಯ? ಏನ ತಿಳ್ಕೊಂಡ್ರಿ ಸ್ವಾಮಿಗಳಂದ್ರೆ?
ಹೇಳು, ಪೈಖಾನಿಗೆ ನೀರು ಉಗ್ಗವನು ಮಾಡಿ ಏನಂತ ಅದೊಂದು ಬಿಡು.
ಹಾ ಬ್ಯಾಡ, ನಾ ಕೊಡ್ತೀನಿ, ಸುಮ್ ಕೊಡ್ರಿ ನೀ.
ನೇ ಅಕ್ಕಿದ ಏಟು ನಿಂದೆ
ಅದ ಹೇಳಿಲ್ಲ, ಎಷ್ಟು ಕೊಟ್ರಿ ನೀನು?
ಹತ್ತು ರೂಪಾಯಿ ಕೊಟ್ಟಿನಿ.
ಅಕ್ಕಿಗಾದ್ರ ಅಕ್ಕಿಗಾದ್ರ
ಹಾ ಆಯ್ತು. ಅಲ್ಲ, ಅಕ್ಕಿಗಾದ್ರ ಹತ್ತ, ಮತ್ತು ನಮಗಾದ್ರೆ ಇಪ್ಪತ್ತೈದು ನೂರು ಯಾಕ?
ಬೋಸುಡಿ ಮಗನ, ನಾವು ಹೆಣ್ಮಕ್ಳಿಗೆ ಪುಗಿಸೆಟ್ಟಿ ಹೇಳ್ತೀವಿ, ಅದನ್ನ ಕೇಳಕ್ ನೀ ಯಾವಲೇ?
ಸ್ವಾಮಿಗಳು ಬಾಯಾಗ ಬೋಸುಡಿಕೆ
ಬೇಗಳ ಅಲ್ಲಿದು ಸಂಸ್ಕೃತ, ನಮ್ಮ ಮಠದ ಮಂತ್ರದ ಜಟಾನುಗೂಟ.
ಜಟಾನು ಗೂಟ. ಆಯ್ತಪ್ಪ, ನಾ ನಿಮಗೆ ಕೈ ಮುಚ್ಚಿ ಕೊಡ್ತೇನೋ, ನೀವು ಕಣ್ಣು ಮುಚ್ಚಿ ತಗೋರಿ. ಹಾ
ತಗೋ, ಅಲ್ಲೇ ಹೋಗು. ಏ ನಾನೇನು ಸುಲಭ ಶೌಚಾಲಯಕ್ಕೆ ನೀರು ಹಾಕೋನ್ ಮಾಡಿದೆ ಏನ್ಲೇ? ಒಂದು ರೂಪಾಯಿ ಎರಡು ರೂಪಾಯಿ
ಅದನ್ನ ಸತ್ತಾಗೂ ಹಣಿಗೆ ಬಿಡಿತಾರ್ರಿ.
ಆತ್ ತಗೋ. ಮುಂದಕ್ಕೆ ಮಾಡಿ ನಿಂದು ಕೈ
ಹಾ ಯಾ ಕೈ ರೀ. ಹಾ
ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ, ಜಾಗದಾಗ ಬಲವಿಲ್ಲ. ಹಂಗ ಹೋಗು. ಅಲ್ಲಿ ಇಸ್ತ್ರಿ ಅಂಗಡಿ ಐತಿ ನೋಡಿ, ಅಲ್ಲೇ ತೀಡ್ಕೊಂತ ಹೋಗ್ರಿ. ಯಾವ ಯಾವ ಲೇ ಅಲ್ಲಿ ಯಾಕೆ
ಬಡಸ್ಕೋ. ಆ ಜಾಗದಾಗ ಬಲ ಇಲ್ಲ, ಇಲ್ಲಿ ಬಾ.
ಅದು ಮಾತಿಗೆ ಹೇಳಿದ್ನಿ ಬಾ. ನಿನ್ನ ರಾಶಿ ಒಳಗೆ ಹೇಳ್ಬೇಕಂತಂದ್ರೆ ನೀನು ಒಂದು ಹುಡುಗಿಗೆ ಗಂಟು ಬಿದ್ದಿದಿ.
ಅಜ್ಜ ಏನ್ ಕರೆಕ್ಟ್ ಹೇಳ್ತಿ ಅಜ್ಜ? ಹಿಂಗ್ಯಾಗ ಬಾಳ್ ಕೆಟ್ಟ ಕರೆಕ್ಟ್ ಹೇಳ.
ಹೆಂಗ್ಯಾಕ?
ಆ ಹುಡುಗಿ ಬೇರೆ ಅಲ್ಲ.
ಸರಿ ಮುಟ್ಬೇಡ, ಮುಟ್ಟು ದೋಷ ಆಗತ್ತೆ ನಿನಗ.
ಯಾಕ? ಹೇ ನಮ್ಮ ಹುಡುಗಿಯಪ್ಪ.
ಏ ಮುಟ್ಬೇಡ, ಆಗಂಗಿಲ್ಲ.
ಇಲ್ಲ,
ಅಕ್ಕಿಗೆ ನಿನಗೆ ಒಂದಂಗಿಲ್ಲ.
ಏನಾಕತಿ
ಆಕಿದ ಅರವತ್ತ್ಮೂರು ನಿಂದು ಮೂವತ್ತಾರು ಆಗುತ್ತೆ.
ಆಕಿದು?
ಅರವತ್ತ್ಮೂರು ನಿಂದು ಮೂವತ್ತಾರು.
ಉಲ್ಟಾ ಮಾಡೋದನ್ನ
ಉಲ್ಟಾ ಮಾಡಿದ್ರೆ ಸೇರಂಗಿಲ್ಲ,
ಏನ್ ಬೇಕಾದಾಗಲಕ್ಕ ದಕ್ಷಿಣ ಕೊಟ್ಟೈತಿಲ್ಲ.
ನಡೆಯಂಗಿಲ್ಲ.
ಯಾ ಯಾಕಂದ್ರೆ ಹಂಗಿಲ್ಲ.
ಹಂಗಲ್ಲ, ನಡೆಯಂಗಿಲ್ಲ.
ಏ ಇಲ್ಲ, ನಿನಗೆ ಸೀದಾ ಮಾಡಬೇಕ.
ಖರ್ಚು ಭಾಳ ಬರ್ತದ, ಸಾವಿರ ಗಟ್ಲೆ ಅಲ್ಲ ಲಕ್ಷ ಗಟ್ಲೆ ಬರ್ತದ.
ಈಗ ಕೆಟ್ಟ ಕೊಟ್ಟಳು.
ಅಟಿ ಹಾಕಿದ್ ಬಿಡು, ನಿಂದ ಅದೆಲ್ಲ ಸುದ್ದ ಆಗ್ಬೇಕಾದ್ರೆ ರೊಕ್ಕ ಭಾಳ ಬೇಕು ನೋಡು.
ಹಾ ಮತ್ತ ಏನ್ ರೊಕ್ಕಿಲ್ಲ, ಅದ್ರಾಗ ಸುದ್ದಿ ಮಾಡ್ತೀನಿ.
ಏ ಆಯ್ತಾ ರಮಾಶಿ ದಿನ ಒಂದು ಕೆಲಸ ಮಾಡು, ಸುಡುಗಾಡ್ದಾಗ ದೆವ್ವಗಳ ಜೋಡಿ ಮಾತಾಡ್ಕೊಂತ ಕುಂತಿರ್ತೀನಿ.
ಹ್ಞೂ ಹ್ಞೂ
ಅವಾಗ ನೀನು ಒಂದಿಷ್ಟು ಸಾಮಾನು ತೊಂಬ, ಒಂದು ಕ್ವಿಂಟಲ್ ಅಕ್ಕಿ, ಒಂದು ಕ್ವಿಂಟಲ್ ಗೋಧಿ.
ಸಾಮಾನ
ಈಗ ತೆಳಗೆ ಹೂ ಬಿದ್ದಾವ ನೋಡು ಅಗಳಿಯವರಿಗೆ, ಅವು ಹೊಸು ಬಳ್ಕೊಂಡು ಅಲ್ಲಿಗೆ ತೊಂಬ, ಮಾಲಿ ಮಾಡಿ ಬಿಜಾಪುರ ಗಾಂಧಿ ಚೌಕ್ನಾಗ ಮಾರಾಟ ಮಾಡೋನು ಹಂಗ. ಮತ್ತೆ ಇನ್ನೊಂದು ಕೆಲಸ ಮಾಡೋನು, ಹನ್ನೆರಡು ಪುಟ್ಟಿನ ತಗಡು ತೊಂಬ,
ಏನ್ ಮಾಡೋನು? ಎದಕ್ಕೆ ಚಪ್ರ ಹೊಡ್ಯಾಕ?
ಮಂತ್ರ ಮಾಡಿ ತಾಯ್ತ ಮಾಡಿ ನಿನ್ನ ಕೊಳ್ಳ ಕಟ್ತೀನ.
ಅಬಾ ಅಬಾ, ಹನ್ನೆರಡು ಫೂಟಿನ ಸಾಕನ?
ಅಡ್ಡ ಕಟ್ಕೊಂಡ್ರೆ ರೋಡ್ ಬಂದಾಗುತ್ತೆ, ನೆಟೆನೆ ಕಟ್ಕೊಂಡು ಹಿಂಗ ಹೋಗೋದು ನೀ.
ಅವಾಗ ಸುದ್ದಾಗೋದು ನಿಂದು ಬಾಳೆವು.
ಏ ಹೇ ಆದ್ರ ಅಜ್ಜ ಈಕಿ ನನ್ನ ಹುಡುಗಿನ ನೋಡು.
ಏ ಬಿಟ್ಟು ಬೇಡ ಮ್ಯಾಗ ಮ್ಯಾಗ ಮಲ್ಲ ಅದು ತೆಳ್ಳಗ ಗಿಡ್ಡಕ್ಕೈತೆ ಸತ್ವಾದಿತ್ತು.
ಯಾಕ?
ಸರಿ ನಿಮ್ಮ ಹೊಸು ಬುಕ್ ಮಾಡಕ್ ನೀವೇ ಸರಿ ಸರಿ ತೆಗಿತೀನಿ ನೋಡು ಮೂರನೇ ಕಣ್ಣು ಸರಿ.
ಏ ಇರ್ಲ, ಬಿರ್ಸ್ ಬಾಳ್ದ ಬ್ಯಾಡ ಬೇಡ, ಮೂರನೇ ಕಣ್ಣು ತೆಗೆದ್ರು ಪರವಾಗಿಲ್ಲ, ಆದ್ರೂ ಈಕಿ ನನ್ನ ಹುಡುಗಿ.
ಹಾ ಹಾ ನಿನ್ನ ಹುಡುಗಿ.
ಹ್ಮ್ ಪಿದ್ರಿ ಪಿಲ್ಲಿ ಮಗನ.
ಹ್ಞೂ ಏನು ಪಿದ್ರಿ ಪಿಲ್ಲಿ ಮಗನ
ಹಾ ಪಿದ್ರಿ ಪಿಲ್ಲಿ ಮಗನ.
ಇದೊಂದು ಇಟ್ಟೋಗಿ ನನವ ರಾಜ.
ಅಯ್ಯೋ ನಮಗೂ ಏನು ಒಟ್ಟ ತಿಳಿಯಾರ್ದಂಗೈತಿ. ಸ್ವಾಮಿಗಳ ಬಾಯ ಮತ್ತೆ ಪಿದ್ರಿ ಪಿಲ್ಲಿ ಮಗನ
ಬೇಗಳ ಅಲ್ಲೋ ಸಂಸ್ಕೃತ ಮಂತ್ರದ ಜಟಾನು ಗೂಟ.
ಅಲ್ಲ ಇವನು ಅನಾಹುತ ಐತಪ್ಪ ನಿನ್ನ ಗೂಟ. ಅಲ್ಲ ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವು ಅಂದ್ರೆ ಶಿವೆ ಒಬ್ಬನ. ಸ್ವಾಮಿಗಳ ನಾ ನಿಮ್ನ ಎಲ್ಲೋ ನೋಡಿಲ್ಲ.
ಯಾರು ಬರ್ ನಾ ಬರ್ತೀನಿ.
ಏ ಇಲ್ಲ, ಆದ್ರೆ ನೋಡಿನ್ಯ. ಏ ಒಂದ್ ಸ್ವಲ್ಪ ಬರ್ರಿ ಇಲ್ಲಿ, ಒಂದು photo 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 ಮಗನ ಶಿವಿಯ ಹಿಂಗ್ ಜೇಂಟಿಗೆ ನೋಡಿ ಏನ್ ಮಾಡ್ತಿ ಹಿಡಿ.
ಇಕ್ಕಿ ಏನು ಗಾಬರಿಯಾಗಿ ನೋಡಕತ್ತಿದಿ? ಬಾ, ನಿನ್ನ ಶಿವ್ಯಾದೀನಿ.
ಏ ಸರಿ, ನೀ ಯಾಕೆ ಮುಟ್ತೀರಿ?
ಯಾಕೆ ನನ್ನ ಹಾಕಿಲೆ
ಯಾರ ಈಕಿನ ನಾಮದಿ ಇವಾಗ
ಮಗನ? ಈಕಿ ನನಗ ಬುಕ್ ಆಗ್ಯಾಳ ಮೊದಲ.
ನಾ ಮೊದಲ ಬುಕ್ ಮಾಡಿ ನಾ ಅಲ್ಪ.
ಯಾನ ಇವ್ರ ಅವ್ವನ ಹೊಟ್ಯಾಗಿದ್ಲಿಕ್ಕಿ ಅವಾಗ ಬುಕ್ ಮಾಡಿನ.
ಹ್ಞೂ ಇವ್ರ ಅವಾಗ ನಾ ಮೊದಲ ಹೇಳಿನಾಳ.
ಏ ಹಂಗಲ್ಲ ಮಗನ, ಅದು ಇವ್ ಇಕ್ಕಿನ ಅದಾಳಂತ ಕನಸು ಕಂಡಿ ಅಂದೇನು ಮಗನ?
ಹಾ
ಸ್ಕ್ಯಾನಿಂಗ್ ತೆಗಿಸ್ದಾಗ ಇದ ಫಿಗರ್ ಹೊಂಟಿತ್ತು.
ಆದ್ರೆ ಹೊರಗೆ ಬಂದ್ಮೇಲೆ ನಾನು ಬುಕ್ ಮಾಡ್ಕೊಳ್ಳೋಣ.
ಏ ನನಗ ನಾ ನಾನು
ಏ ಇಲ್ಲ, ನಾ ಮದುವೆ ನಾ ಮದುವೆ ಅವ ಏನಪ್ಪ? ಹಾ ನಾ ಮದು ಈಗ ಒಂದು ಕೆಲಸ ಮಾಡೋಣ.
ಏನು
ಈಕಿನ ಹಿಂಗ ಉದ್ದಕ್ಕ ಸೀಳುನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ.
ಹುಚ್ಚು ನನ್ನ ಮಗನ. ಯಾವಾಗಲೂ ಪಾಲ ಮಾಡಿದ್ರೆ ನಾಲ್ಕು ಮಂದಿ ಒಪ್ಕೊಂಡಿರ್ಬೇಕು.
ಹೌದಾ?
ನಿನಗೂ ಸುಖ ಇಲ್ಲ, ನನಗೂ ಸುಖ ಇಲ್ಲ.
ಹಂಗಾದ್ರೆ ಏನ್ ಮಾಡೋನು?
ಹಂಗಾದ್ರೆ ಅಡ್ಡು ಶಿಳುನು ಗುಡ್ಗಾಡ ನೀ ತಗೋ, ನೀರಾವರಿ ನನಗೆ ಬಿಡು.
ಅಡ್ಡ ಸುಳ್ಳು ಅಂದ್ರ ನೀನ ಚಲೋ ತಗೊಳ್ಳೋ ಅಂದಂಗಾತ.
ಚಲೋ ಬಿರ್ಲಿ, ಏನಾರು ಇರ್ಲಿ ಅದು ಸಿಕ್ಕೋದು.
ಹಾ ಹಂಗ ಬೇಡ, ಬ್ಯಾರೆ ಹೇಳ, ಬ್ಯಾರೆ ಹೇಳಿ, ನೀನ ಹೇಳ, ನೀನ ಹೇಳದನ.
ಹೆಂಗ ನಾನು ಹೇಳ, ಇಬ್ರು ಕೂಡ ಮದುವೆ ಆಗೋಣ.
ಮದುವೆಗುನು
ಊರೊರ್ಗ ಒಂದು ಗುಡಿಸಲ ತಯಾರು ಮಾಡಿ ಆ ಗುಡಿಸಲ್ದಾಗ ಈಕೆ ನೀಡೋಣ, ಸೇಮ್ ಚಪ್ಪಲ್ ಮಾಡಿಸೋಣ.
ಹ್ಞೂ ಇಡುನು ಸೇಮ್ ಚಪ್ಪಲ.
ನನ್ನ ಚಪ್ಪಲ್ ಕಂಡಾಗ ನೀ ಬರಬೇಡ, ನಿನ್ನ ಚಪ್ಪಲ್ ಕಂಡಾಗ ನಾ ಬರಂಗಿಲ್ಲ.
ನಿಮ್ಮಂಗ ಸೇಮ್ ಚಪ್ಪಲಿ ಇನ್ನೊಬ್ಬ ಹಾಕೊಂಬಂದ್ರ?
ಅವನು ನಮ್ಮ ಅಣ್ಣ ತಮ್ಮ ಅಂತೇಳಿ ಪಾಳೆ ಹಾಕೊಳ್ಳೋದು. ನಾ ಹತ್ತು ದಿನ, ಅವ ಹತ್ತು ದಿನ, ಅವ ಹತ್ತು ದಿನ, ಇನ್ನೊಂದು ದಿನ ಉಳಿತದ. ಮೂವತ್ತೊಂದನೇ ದಿನದಾಗ ಒಂದ್ ದಿನಕ್ಕೆ ನೀ ಮನಿ ಸಾರಿಸೋದು, ಬಾಂಡೆ ತೊಳೆದು ಕೆಲಸ ಇರ್ತಾವಲ್ಲ.
ಅವಾಗ ಒಂದ ರೆಸ್ಟ್ ಮಾಡೋದ್ ನೀ.
ಹಾ ಅದಕ್ಕೆ ಹೇಳ್ತೀನಿ, ಬರ ಏ ಬಾ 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 ಬಾ.
ಏ ಬೈಲಿ.